ಕುಕ್ಕೆಗೆ ಹೋಗೋ ಅಷ್ಟೊತ್ತಿಗೆ ಟೈಮು ಸರಿಯಾಗಿ ಏಳುವರೆ ಆಗಿಬಿಟ್ಟಿರುತ್ತೆ. ಬಂದ್ವಿ ಅನ್ನೋದು ಮರ್ತೋಗ್ತಾ ಇದೆ ನನಗೆ. ಶೆಟ್, ಕಾರ್ ಮೇಲೆ ಬಿದ್ದೋಗ್ಬಿಟ್ಟಿದೆ. ಸಬ್ಸ್ಕ್ರೈಬರು ಸಿಕ್ಕಿದ್ದಾರೆ, ಅವ್ರ ಜೊತೆ ಆರಾಮಾಗಿ ಮಾತಾಡಿಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ನೋಡಿ, ಇಲ್ಲಿಂದ ಆ್ಯಕ್ಚುಲಿ ಗಾಳಿ ಚೆನ್ನಾಗಿ ಬರುತ್ತೆ, ಆಮೇಲೆ ಇಲ್ಲಿಂದನೂ ಗಾಳಿ ಬರುತ್ತೆ. ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to the channel. Hope ಎಲ್ಲರೂ ಸಖತ್ತಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಇನ್ನೊಂದು ಹೊಸ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ನಾವು ಚಿಕ್ಕಮಂಗ್ಳೂರಲ್ಲಿದ್ವಿ. ನೀವು ನೋಡಿದ್ರಿ ನನ್ನ ಪ್ರೀವಿಯಸ್ ವಿಡಿಯೋ, ಆಂಜನೇಯನ ದೇವಸ್ಥಾನನ ಎಕ್ಸ್ಪ್ಲೋರ್ ಮಾಡಿ ಮಸ್ತಾಗಿ ಎಂಜಾಯ್ ಮಾಡಿದ್ದನ್ನ ನೀವು ನೋಡಿದ್ರಿ. The best part ಏನಪ್ಪ ಅಂದರೆ, ಈ ಒಂದು ರೈಡಲ್ಲಿ ನಾವು ಯಾವುದನ್ನು ಫಸ್ಟೇ ಹಿಂಗೆ ಹೋಗ್ಬೇಕು ಹಂಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ತಾಯಿಲ್ಲ. ರಾತ್ರಿ ಪ್ಲ್ಯಾನ್ ಮಾಡ್ಕೊತೀವಿ, ಬೆಳಗ್ಗೆ ಆ ಜಾಗಕ್ಕೆ ಹೋಗ್ತಾಯಿದ್ದೀವಿ. ಸೊ ಈಗಲೂ ಅಷ್ಟೇ ಊಟ ಮಾಡೋವಾಗ ಕುಕ್ಕೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಕುಕ್ಕೆಗೆ ಹೋಗ್ತಾಯಿದ್ದೀವಿ. ಇವತ್ತು ಎನಿ ಕಾಸ್ಟ್ ಕ್ಯಾಂಪಿಂಗ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಏನಪ್ಪ ಕ್ಯಾಂಪಿಂಗ್ ಮಾಡೋದು, ಏನು ಸ್ಪೆಷಾಲಿಟಿ ಅಂದರೆ, ನಾವು ಕುಕ್ಕೆಗೆ ಲಾಸ್ಟ್ ಟೈಮ್ ಹೋದಾಗ ಎಲ್ಲರಿಗೂ ಗೊತ್ತು, marakatha Durga ಪರಮೇಶ್ವರಿ ದೇವಸ್ಥಾನನ ಎಕ್ಸ್ಪ್ಲೋರ್ ಮಾಡಿ ನಿಮಗೆ ನಾನು ತೋರಿಸಿದ್ದೆ. ಅದೇ ದೇವಸ್ಥಾನಕ್ಕೆ ಇವತ್ತು ಹೋಗಿ ಅಲ್ಲಿ ಕ್ಯಾಂಪಿಂಗ್ ಮಾಡೋಣ ಅಂತ ಪ್ಲ್ಯಾನಲ್ಲಿದ್ದೀವಿ. I don't know ಹೆಂಗೆ ವರ್ಕ್ ಆಗುತ್ತೆ ಇದು ಇಲ್ಲ ಅಂತ, ಬಟ್ ನಮಗೆ ಅದೇನೋ ಒಂದು ಪಾಸಿಟಿವ್ ವೈಬ್ ಇದೆ ಅಲ್ಲಿ. ಆ ವೈಬ್ನ ಮತ್ತೆ ಆ ಒಂದು ಸೆಲೆಬ್ರೇಟ್ ಮಾಡಬೇಕು ಅಂತ ಆಸೆ ಆಗ್ತಾಯಿದೆ. ಆ ಒಂದು ರಾತ್ರಿ ತಾಯಿ ಓಡಾಡೋ ಜಾಗದಲ್ಲಿ ಮಲ್ಕೊಂಡು ಆ ತಾಯಿ ಆಶೀರ್ವಾದ ತಗೊಳ್ಳೋಣ ಅನ್ನೋದು, ಅದಕ್ಕೆ ಪ್ಲ್ಯಾನ್ ಮಾಡಿ ನಾನು ಅನಿರುದ್ದು ಆ ಒಂದು ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಕುಕ್ಕೆಗೆ ಹೋಗೋ ಅಷ್ಟೊತ್ತಿಗೆ ಟೈಮು ಸರಿಯಾಗಿ ಏಳುವರೆ ಆಗಿಬಿಟ್ಟಿರುತ್ತೆ. Marakatha Durga ಪರಮೇಶ್ವರಿ ದೇವಸ್ಥಾನ ಕ್ಲೋಸ್ ಆಗೋ ಟೈಮ್ ಬಂದು ಏಳು ಗಂಟೆ. ಇನ್ನು two and half hour journey ಸೇರ್ಕೊಂಡ್ಬಿಡ್ತೀವಿ Kukke. ಕೊಕ್ಕೋ ಕೋಳಿಯೇ ಕಳ್ಳ ಕೋಳಿಯೇ, ಕೊಕ್ಕೋ ಆಡ್ತೀಯಾ ಕೊಕ್ಕೋ ಮಾಡ್ತೀಯಾ, ನಾನೆಂದು ನಿನ್ನ ಬಿಡೇನೇ. ಓಹೋ, ಓ ಮೈ ಗಾಡ್, ಸಖತ್ತಾಗಿದೆಯಲ್ಲ ಜಾಗ ಇದು. Beauty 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 beauty, wow, very beautiful place. ಏನೋ ಇಷ್ಟ ಸಖತ್ತಾಗಿದೆ ಜಾಗ. ಬಂದಿದ್ದ ಇಲ್ಲಿಗೆ? ಬಾ, ಆ ಕಡೆ ಹೋಗಿ ಬರೋಣ. ವಾವ್, ವೆರಿ ಬ್ಯೂಟಿಫುಲ್ ಸನ್ಸೆಟ್ ಆಗಿದೆ ಅನ್ಸುತ್ತೆ ಇಲ್ಲಿ.
ಒಳ್ಳೆ ಸನ್ಸೆಟ್ ಆಗಿದೆ ಲೇ, ಮಿಸ್ ಮಾಡ್ಕೊಂಡ್ವಿ. ನೋಡಿ ಗೈಸ್, ಏನು ಸಕ್ಕತ್ತಾಗಿದೆ, ಬ್ಯೂಟಿಫುಲ್ ಪ್ಲೇಸ್.
ಜಸ್ಟ್ ಫೈವ್ ಮಿನಿಟ್ಸ್ ಹಿಂದೆ ಬಂದಿದ್ರೆ ನಾವು ಒಂದು ಒಳ್ಳೆ ಸನ್ಸೆಟ್ ನೋಡ್ಬೋದು.
ಒಂದು ಹತ್ತು ನಿಮಿಷ ಅನ್ಕೋ.
ಅವ್ರು ಹೆಲ್ಮೆಟ್ ಹಾಕಲ್ಲ,
ಹಾಂ, ಅದಕ್ಕೆ ಭಯ.
ಹೆಲ್ಮೆಟ್ ಹಾಕಿದ್ರಲ್ಲ, ಕೂತ್ಕೊಳ್ಳ ಕೂರೋ ಪಾಪ.
ಕುತ್ಕೊಳ್ಳೋ ಯಾಕೆ? ಆರು ಮುಕ್ಕಾಲಾಗಿದೆ ಆಲ್ಮೋಸ್ಟು. ಈ ಜಾಗದಲ್ಲಿ ಈ ಒಂದು ವಂಡರ್ಫುಲ್ ಈವ್ನಿಂಗ್ನ ಸ್ಪೆಂಡ್ ಮಾಡಿದ್ವಿ. ಯಾಕಂದರೆ ಇವತ್ತು ಕುಕ್ಕೆಗೆ ಹೋಗಿ ಸ್ಟೇ ಆಗೋದಷ್ಟೇ. ಹೆಂಗೆ ಹೆಂಗಿದೆ? ಹಾಂ, ಕಾಣಿಸ್ತಾ ಇದೆ ಏನಾನ? ಬ್ಯೂಟಿಫುಲ್ ಆಗಿದೆ ಅಲ್ಲ? ಹೆಂಗೆ ಬಂದ್ವಿ ಅನ್ನೋದು ಮರ್ತೋಗ್ತಾ ಇದೆ ನನಗೆ. ಅಕಸ್ಮಾತು ಈ ಫಾಗ್ ಲ್ಯಾಂಪ್ ಇಲ್ಲ ಅಂದರೆ ಇಷ್ಟೇ ವ್ಯೂ. ಫಾಗ್ ಲ್ಯಾಂಪ್ ಇರೋದಕ್ಕೆ ನಮಗೆ ಇಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಈ ಕಡೆ. ಆನೆಗಳಿಗೆ ತುಂಬ ಇಷ್ಟವಾದ ಜಾಗ ಅಂತ ಇದು. ಈ ಥರ ಓಪನ್ ಪ್ಲೇಸ್ ಇರೋದು. ಆನೆಗಳು ಇಷ್ಟಪಡ್ತವೆ ಈ ಥರ ಓಪನ್ ಪ್ಲೇಸಲ್ಲಿ ಓಡಾಡೋಕ್ಕೆ, ಆಟ ಆಡೋಕ್ಕೆ. ನೋಡಿ, ರಾತ್ರಿ ಓಡಾಡೋಕ್ಕೆ ಮಾತ್ರ ಜಾಗ ಸಖತ್ತಾಗಿದೆ. ನಾವು ಇಲ್ಲೇ ಇಳಿಸಿದ್ದು, ಅದಕ್ಕೆ ಇಲ್ಲಿಂದನೇ ಹೋಗೋಣ ಅಂತ. ಏನೇನೋ ಕ್ರೇಜಿ ಆಟಗಳು ಆಡ್ತೀವಿ. ಕೈಯಲ್ಲಿ ಆಫ್ ರೋಡ್ ಬೈಕ್ ಇದ್ದರೆ ಇದೇ ಜಾಲಿ, ಒಂಥರ ಮಜಾ ಇರುತ್ತೆ ಆಫ್ ರೋಡ್ ಬೈಕು. ಹಾಗೆ ಹುಷಾರಾಗಿರಬೇಕು. Experience also matters lot when you ride off road bike. ಕತ್ತಲಲ್ಲಿ ಸಮಾರಾಧನೆ. ಓ ಮೈ ಗಾಡ್, ಏನು ಗುರು ಇದು ಜಾಮು. ಕುಕ್ಕೆಗೆ ಹೋಗ್ತಾ ಇದ್ರೆ ಶಿರಾಡಿ ಘಾಟ್ ಮೇಲೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಏನು ಆಕ್ಸಿಡೆಂಟ್ ಏನಾರು ಆಗ್ಬಿಟ್ಟಿದ್ಯಾ ಅಂತ ಡೌಟು. ಓಯ್, ಏನೋ ಇದು ಇಷ್ಟೊಂದಿದೆ ಜಾಮು. ಓಯ್ ಅಯ್ಯೋ, ಏನು ಗುರು ಇದು, ಇವಾಗ ಹೋಗ್ತಿರೋ ನೀವೆಲ್ಲ? ಎಷ್ಟೋ ಕಿಲೋಮೀಟ್ರ್ ಗಟ್ಟಲೆ ಜಾಮ್ ಇದೆಯಲ್ಲ ಗುರು. ಹಾಯ್. ಓ ಯಪ್ಪ, ಈ ಲೆವೆಲ್ಗೆ ಜಾಮು.
ಓ ಲಾರಿ ಕಾರ್ಗೆ ಗುದ್ಬಿಟ್ಟಿದಾರಲ್ಲೋ. ಶೆಟ್, ಕಾರ್ ಮೇಲೆ ಬಿದ್ದೋಗ್ಬಿಟ್ಟಿದೆ. ಓ ಮೈ ಗಾಡ್, ಕಾರ್ ಮೇಲೆ ಬಿದ್ದೋಗ್ಬಿಟ್ಟಿದೆ ಲೇ ಮಗ. ಹಿಂದೆ ಹೋಗೋ, ಉಲ್ಟಾ ಆಗ್ಬಿಟ್ರೆ ಕಷ್ಟ. ಈ ಥರ ಜಾಗದಲ್ಲಿ ಹಿಂಗೆಲ್ಲ ಆಗ್ಬಿಟ್ರೆ ಅಷ್ಟೇ. ಓಯ್ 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 ಓಯ್, ಹೆವಿ ಲಾರಿಗಳು ಗೈಸ್. ಯಾವಾಗೂ ಅಷ್ಟೇ ಈ ಥರ ಜಾಗದಲ್ಲಿ ಹೋಗೋವಾಗ ದಯವಿಟ್ಟು I request you, ಹುಷಾರಾಗಿ ಹೋಗಿ. ಯಪ್ಪ, ಪಾಪ ಡ್ರೈವರ್ಗೆ ಏನಾಯ್ತೋ ಗೊತ್ತಿಲ್ಲ, ಪೂರ್ತಿ ಜಜ್ಜೋಗಿದೆ ಲಾರಿ. ಲಾರಿನೇ ಡ್ರೈವರ್ ಸೀಟ್ ಮೇಲೆ ಬಿದ್ದೋಗಿರೋದು ಅದು. ಯಪ್ಪ ಭಯಾನಕ ಗುರು. ಪ್ಲೀಸ್ ಹುಷಾರಾಗಿ ಹೋಗಿ ಗೈಸ್ ಎಲ್ಲರೂ, it's my request. ಬಂದ್ಬಿಟ್ವಿ ಕುಕ್ಕೆಗೆ. ಈ ಒಂದು ಜಾಗದಲ್ಲಿ ಒಳ್ಳೆ ಊಟ ಮಾಡಿದ್ವಿ. kukke ತುಂಬ ಕ್ರೌಡಾಗಿದೆ, ರೂಮ್ಸ್ ಅಂತೂ ಎಲ್ಲೂ ಕುಕ್ಕೆಯಲ್ಲಿಲ್ಲ. ಆ್ಯಂಡ್ ಇಬ್ಬರು ಸಬ್ಸ್ಕ್ರೈಬರು ಸಿಕ್ಕಿದ್ದಾರೆ, ಅವ್ರ ಜೊತೆ ಆರಾಮಾಗಿ ಮಾತಾಡಿಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. Let's go Ani. Adventurous ಆಗಿರುತ್ತೆ ಕ್ಯಾಂಪಿಂಗು ರಾತ್ರಿ, ಗೊತ್ತಿಲ್ಲ ಲೈಟ್ ಗೀಟ್ ಏನಿಲ್ಲ, ನೋಡೋಣ. ನಾಳೆ ಸಿಗೋಣ. ಹಾಂ, ಇಲ್ಲೇ ಇರ್ತೀವಿ ನಾಳೆ.
ಹಾಂ ಸರಿ, ಓಕೆ.
ಹಾಂ, ಇದೇ ಹೋಟ್ಲಲ್ಲಿ ಇರ್ತೀರಾ?
ಓಕೆ ಸರ್, ಸಂಜೆ ಸಂಜೆಗೆ ಡ್ಯೂಟಿಗೆ ಬರುದು.
ನಾ ಸಂಜೆ ಡ್ಯೂಟಿನಾ? ಇರೋದೆಲ್ಲಿ?
ನಾವೇನಂದರೆ ಲೈನ್ ಸೇಲ್ಸ್ ಸ್ಟೂಡೆಂಟ್.
ಹಾಂ, ಹೌದಾ ಹೌದಾ, ಓಕೆ, ಸಿಗೋಣ ಬಿಡಿ ಹಂಗಂದರೆ.
ಆದಮೇಲೆ ಇಲ್ಲಿ ಮುಗಿಸಿ ಇಲ್ಲಿ ಕೆಲಸಕ್ಕೆ.
ಹಾಂ, ಬಾಯ್, ಆಲ್ the best.
ಸರಿ.
ಹ್ಞೂ ನೋಡಿ ಹೆಂಗಿದ್ದಾರೆ ಜನ. ಹತ್ತು ಗಂಟೆ ಆಗಿದೆ ಟೈಮು, ಮಲ್ಗಕ್ಕೂ ಜಾಗ ಇಲ್ಲ ಆ್ಯಕ್ಚುಲಿ. ಎಲ್ಲರೂ ಏನು ಮಾಡ್ತಾರೆ ಗೊತ್ತಿಲ್ಲ, ಯಾವ ಹೋಟೆಲ್ಲು ಖಾಲಿ ಇಲ್ಲ. ಓ ಏನು ಸಕ್ಕದಾಗಿ ಡೆಕೋರೇಷನ್ ಮಾಡಿದಾರೋ. ಸೇಮ್ ರೂಟ್ ನನಗೆ ಒಂದು ಸಕ್ಸಸ್ ಕೊಟ್ಟಂಥ ಯೂಟ್ಯೂಬ್ ಜರ್ನಿಯಲ್ಲೇ ಒಂದು ಸಕ್ಸಸ್ ಅಂತ ನಾನು ಕಂಡಿದ್ದು ಈ Marakatha Durgaparameshwari ದೇವಸ್ಥಾನ ಎಕ್ಸ್ಪ್ಲೋರ್ ಮಾಡಿ. ಅದೇ ಒಂದು ಬ್ಲೆಸ್ಸಿಂಗ್ಸು, ಅದೇ ಒಂದು ಎನರ್ಜಿಯಲ್ಲಿ ಹೋಗ್ತಾ ಇದ್ದೀವಿ. ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅನ್ನೋದನ್ನ ನೀವೇ ನೋಡಿ. ಹೌದೌದು, thank you. ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರ ಗದಾಹಸ್ಯೇ ನಾರಾಯಣಿ ನಮೋಸ್ತುತೇ. ದೇವಸ್ಥಾನಕ್ಕೆ ಹೋಗಿ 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 ನೈಂಟಿ ಪರ್ಸೆಂಟ್ Durga ಪರಮೇಶ್ವರಿ ದೇವಸ್ಥಾನನೇ ನಾನು ಆಲ್ಮೋಸ್ಟ್ ಟಚ್ ಮಾಡ್ತಾ ಇರ್ತೀನಿ. ಯಾವುದೇ ರೈಡಲ್ಲಿ ಹೋದ್ರೂ ಒಂದು Durga ಪರಮೇಶ್ವರಿ ದೇವಸ್ಥಾನ ನನಗೆ ಸಿಗುತ್ತೆ. ಅದೇನೋ ಗೊತ್ತಿಲ್ಲ, ಆ ತಾಯಿ ಆಶೀರ್ವಾದ ಅನಿಸುತ್ತೆ, ಆ ಶಕ್ತಿ ದೇವತೆ ನನ್ನ ಜೊತೆ ಯಾವಾಗೂ ಇದ್ದಾರೆ ಅನಿಸ್ತಾ ಇರುತ್ತೆ ನನಗೆ. ಅವರ ಒಂದು ಸನ್ನಿಧಿ ಹತ್ತಿರ ಒಂದು ಕ್ಯಾಂಪಿಂಗ್ ಮಾಡೋಣ ಅಂತ ಲಾಸ್ಟ್ ಟೈಮ್ ಅಂದ್ಕೊಂಡಿದ್ವಿ ನಾನು ಅನಿರುದ್ದು. ಬಟ್ ಎಲ್ಲಿ ಕ್ಯಾಂಪಿಂಗ್ ಮಾಡೋದು ಅನ್ನೋದು ಇವಾಗ ಹೋಗಿ ಹಂಟ್ ಮಾಡಬೇಕು. ಈ ಥರ ಒಂದು ಕಾಡಲ್ಲಿ ರಿಮೋಟ್ ಪ್ಲೇಸಲ್ಲಿ ಕ್ಯಾಂಪಿಂಗ್ ಮಾಡಬೇಕು ಅನ್ನೋದು it's like ತುಂಬ ದಿನದ ಆಸೆ.
ನಾವು ಯಾವುದೇ ಕಾರಣಕ್ಕೂ ಯಾವುದೇ ಒಂದು ನೆಗೆಟಿವ್ ಎನರ್ಜಿನೂ ತೊಗೊಂಡು ಬರ್ತಾಯಿಲ್ಲ. ಮನಸ್ಸಲ್ಲಿ ಒಳ್ಳೆ ಉದ್ದೇಶ ಇಟ್ಕೊಂಡು ಬರ್ತಾಯಿದ್ದೀವಿ. ನಾಗದೇವತೆಗಳು ನಮ್ಮನ್ನು ದಯವಿಟ್ಟು ಕ್ಷಮಿಸಬೇಕು. ಇದು ನಿಮ್ಮ ಜಾಗ, ಗೊತ್ತಿಲ್ಲದೆ ಏನಾದ್ರು ನಾವು ತಪ್ಪು ಮಾಡಿದ್ರೆ ದಯವಿಟ್ಟು ನಮ್ಮನ್ನು ಕ್ಷಮಿಸಿ. ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ವಿಡಿಯೋ ನೋಡ್ತಾ ಇರೋರ್ಗೆ ಅನಿಸ್ತಾ ಇರ್ಬೋದು ಏನಿದು ಅಂತ, ಬಟ್ ನಿಮಗೆ ನಿಜವಾಗ್ಲೂ ಗೊತ್ತಿಲ್ಲ ಈ ಜಾಗದ ಮಹಿಮೆ, the power of Kukke, ಈ ಸ್ಥಳ ಮಹಿಮೆ ಇದೆಯಲ್ಲ, ಇದನ್ನು ಆ್ಯಕ್ಚುಲಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀವಿ ನಾವು. ಅದಕ್ಕೋಸ್ಕರ ನಾನು ಅಷ್ಟು ರಿಕ್ವೆಸ್ಟ್ ಮಾಡ್ಕೊತಾ ಇರೋದು. It's not easy guys, forest ಒಳಗಡೆ ಕ್ಯಾಂಪಿಂಗ್ ಹಾಕೋದು ಅದು ಕುಕ್ಕೆಯಲ್ಲಿ, it's really not easy. But ಒಂದು ರಿಮೋಟ್ ಪ್ಲೇಸಲ್ಲಿ ಇಬ್ಬರೇ ಮಲ್ಕೊಳ್ಳೋದು ಅಷ್ಟು ಈಸಿ ಅಲ್ಲ.
ಇದೆಲ್ಲ ಹಾಕ್ತಾರೆ ಸುತ್ತಲ ದಾರ. ದಾರನೇ ಇಲ್ಲ ಒಳಗಡೆ. ಅದು ಒಳಗಡೆ ಬರ್ದಿರುತ್ತೆ, ಸ್ವಲ್ಪ ದೊಡ್ಡದಂತ, ತುಂಬ ಉದ್ದ ಇದೆ ಅದು ದಾರ, ಸ್ವಲ್ಪ ಲೂಸ್ ಬಿಡು, ಸ್ವಲ್ಪ ದೊಡ್ಡ ದಾರ ಸಾಕು.
ನಿಮ್ಗೆ ಯಾಕೆ ಸೆಪರೇಟ್ ಹಾಕೊಂತ ಇದ್ದೀವಿ? ನಾನು ಇದು ಆಗ್ಬಿಡುತ್ತೆ ಅಂದ್ಕೊಂಡು ಹಂಗೆ ಒಳಗೆ ಹಾಕೊಂಡು ತಂದೆ.
ಅಲ್ಲೇ ಅದಕ್ಕೆ ಯಾಕೆ ಆಗುತ್ತೆ.
ಸಾಕಿಲ್ಲ.
ದೊಡ್ಡ
ಆಗ್ತಿದೆಯಾ? ಸ್ವಲ್ಪ ವಯಸ್ಸಾಗಿದೆ ಬಿಡು ಬಿಡು.
ಫೈನಲಿ ಕ್ಯಾಂಪ್ ಸೆಟಪ್ ಆಗಿದೆ. ಬೈಕಲ್ಲಿ ನಿಲ್ಸಿದ್ದೀವಿ. ಇದೆಲ್ಲ ಫುಲ್ ಕಾಡೆ. ಆ್ಯಕ್ಚುಲಿ ಸ್ಟ್ರೀಟ್ ಲೈಟಲ್ಲಿ ಒಂದು ಇದೆ. ಆ್ಯಂಡ್ ಈ ಕಡೆ ನದಿ ಹರಿತಾ ಇದೆ, ಇಲ್ಲೆಲ್ಲ ನದಿ ಇದೆ. ಒಳಗಡೆ ಎಲ್ಲ ಲಗೇಜ್ ಇಡ್ತೀವಿ. ಇವಾಗ ಕ್ಯಾಂಪ್ ಒಳಗಡೆ ಮಲಗಿದ್ದೀವಿ. ಹೊರಗಡೆ ಫುಲ್ಲು ನದಿ ಹರಿತಾ ಇರೋ ಸೌಂಡ್ ಕೇಳಿಸ್ತಾ ಇದೆ ನೋಡಿ. ಇಲ್ಲಿಂದ ಆ್ಯಕ್ಚುಲಿ ಗಾಳಿ ಚೆನ್ನಾಗಿ ಬರುತ್ತೆ, ಆಮೇಲೆ ಇಲ್ಲಿಂದನೂ ಗಾಳಿ ಬರುತ್ತೆ. ಮೂರು ಜನ ಆರಾಮಾಗಿ ಮಲ್ಕೊಳ್ಬೇಕಾಗುವಂಥ ಟೆಂಟು. ಇಲ್ಲೆಲ್ಲ ಹಿಂಗೆ ಸೈಡ್ಸಲ್ಲಿ ಲಗೇಜ್ಗಳು ಇಟ್ಬಿಟ್ಟಿದ್ದೀವಿ ಇಲ್ಲಿ ಹಿಂಗೆ. ಆಮೇಲೆ ಆ ಕಡೆನೂ ಅಷ್ಟೇ, ಆ ಕಡೆನೂ ಲಗೇಜ್, ಹಿಂದೆನೂ ಈ ಥರ ಹೆಲ್ಮೆಟ್ ಇಟ್ಬಿಟ್ಟಿದ್ದೀವಿ ಇಬ್ಬರದು. ಸೊ ಸೇಫ್ ಎಲ್ಲ ಕಡೆಯಿಂದ. ಆಮೇಲೆ ಆಚೆ ಲೆಫ್ಟಲ್ಲಿ ಮತ್ತು ರೈಟಲ್ಲಿ ಗಾಡಿ ನಿಲ್ಲಿಸಿದ್ದೀವಿ. ಮಗ good night. Good night.
ಶುಭೋದಯ, ಗುಡ್ ಮಾರ್ನಿಂಗ್. ಟೆಂಟಲ್ಲಿ ಒಂದು ಫಸ್ಟ್ ಎಕ್ಸ್ಪೀರಿಯನ್ಸ್ ನಂದು. ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು ಒಳಗಡೆ ಮಲಗಿದ್ದು. ಇವಾಗ ಎದ್ವಿ, ಈಗ ಟೈಮು ಸರಿಯಾಗಿ ಒಂದು ಏಳು ಗಂಟೆ ಆಗಿದೆ. ಇವಾಗ ಎದ್ವಿ, ಇವಾಗ ಇಲ್ಲಿಂದ ಆಚೆ ಹೋಗ್ತೀವಿ. Fifty fifty on and off ನಿದ್ದೆ ಅಂದ್ಕೊಳ್ಳಿ. ಒಂದು ಕಡೆ ಭಯ ಆಗ್ತಾಯಿತ್ತು, ಒಂದು ಕಡೆ ಸುಸ್ತಾಗಿತ್ತು, ನಿದ್ದೆನೂ ಬರ್ತಾಯಿತ್ತು. ನದಿಯಲ್ಲಿ ಸ್ನಾನ ಮಾಡ್ತೀವಿ ನಾವು ಇವತ್ತು. ಆ ನದಿಯಲ್ಲಿ ಈ ಚಳಿಯಲ್ಲಿ ಸ್ನಾನ ಮಾಡೋ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, it's a life time experience.
Camp ಹಾಕಿರೋ ಜಾಗ ಇದೆ.
ನಾಲ್ಕೂವರೆವರೆಗೂ ಗೆಜ್ಜೆ ಶಬ್ದ ಕೇಳಿಸ್ತಾ ಇತ್ತು.
ರಾತ್ರಿ the best part ಏನಪ್ಪ ಅಂದರೆ ಗೆಜ್ಜೆ ಸತ್ ಕೇಳಿಸ್ತು. ಆ ದುರ್ಗಾ ಪರಮೇಶ್ವರಿ ನಡ್ಕೊಂಡು ಹೋಗ್ತಾ ಇದ್ರು ಅನಿಸುತ್ತೆ, I don't know. ಈ ಸರೌಂಡಿಂಗಲ್ಲಿ ಕೇಳಿಸ್ತು ಗೆಜ್ಜೆ ಸೌಂಡು, ನಿಜವಾಗ್ಲೂ ಕೇಳಿಸ್ತು. ಇದೇ ನದಿಯಲ್ಲಿ ಇವಾಗ ನಾವು ಸ್ನಾನ ಮಾಡೋದು. ಸಕ್ಕತ್ತಾಗಿದೆ ಅಲ್ಲ? ಯಾವಾಗೂ ನಾವು ಎಲ್ಲ ಥರ ಪೌಚ್ ತೊಗೊಳಕ್ಕಾಗಲ್ಲ, ಮನೇಲಿ ಹೆಣ್ಮಕ್ಳು ಇರ್ತಾರೆ, ಅವ್ರದ್ದು ಈ ಥರ ವ್ಯಾನಿಟಿ ಬ್ಯಾಗ್ಸು ಚಿಕ್ಕ ಚಿಕ್ಕ ಬ್ಯಾಗ್ ಇರುತ್ತೆ, ಅದನ್ನು ನಾವು ಯೂಸ್ ಮಾಡ್ಕೋಬೋದು. ಈ ಥರ ರೈಡಿಗೆ ಬಂದಾಗ ತುಂಬ ಜಿಪ್ಗಳಿರುತ್ತಲ್ವಾ, ಸೊ ಸುಮ್ಮನೆ ಪೌಚ್ಗೆಲ್ಲ ಏನಕ್ಕೆ ದುಡ್ಡು ಹಾಕ್ತೀರಾ, ಈ ಥರ ವ್ಯಾನಿಟಿ ಬ್ಯಾಗ್ ಎತ್ಕೊಂಬಂಬಿಡಿ. ಎತ್ಕೊಂಬಂದರೆ ನಮಗೆ ಸೋಪು, ಪೇಸ್ಟು, ಬ್ರಷು ಎಲ್ಲ ಇಟ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ.
ಒಳ್ಳೆ ಜಾಗ ಇದೆ, ಆರಾಮಾಗಿ ಬ್ರಷ್ ಗಿಶ್ ಮಾಡಿಕೊಂಡು. ನೀರು ಬರುತ್ತೆ ಇಲ್ಲಿ? ಹೌದು,
ಓ ಕ್ರೇಜಿ.
ಚೆಕ್ ಮಾಡಿದ್ವಿ.
ಫ್ರೆಶ್ ಅಪ್ ಆಗೋಕ್ಕಿಂತ ಮೊದಲು ಟೆಂಟ್ ತೆಗ್ದ್ಬಿಡೋಣ ಅಂತ, ಯಾಕಂದರೆ ಇವಾಗ ಟೂರಿಸ್ಟ್ಸ್ ಬರ್ತಾ ಇರ್ತಾರೆ. ಸೊ ಟೆಂಟ್ ತೆಗ್ದ್ಬಿಡೋದು ಒಳ್ಳೇದು ಅಂತ ನನಗನ್ಸುತ್ತೆ. ಆಲ್ರೆಡಿ ತೆಗಿತಾ ಇದ್ದೀವಿ, ಟಕ್ ಅಂತ ತೆಗೆದ್ಬಿಟ್ಟು ಗಾಡಿನೊಳಗೆ ಹಾಕ್ಬಿಡೋಣ ಬನ್ನಿ. ನೋಡಿ ಎಷ್ಟು ಪ್ರಶಾಂತವಾಗಿದೆ ಜಾಗ. ಫೈನಲಿ ನದಿ ಸ್ನಾನ ಆಯಿತು. ಏನೋ ಒಂಥರ positive vibe and positive feel ಎರಡೂ ಆಗ್ತಾ ಇದೆ ಈ ಜಾಗದಲ್ಲಿ.
ಗೈಸ್, ಈ ಒಂದು ಜಾಗದಿಂದ ಇವಾಗ ಹೊರಡ್ತಾ ಇದ್ದೀವಿ. ಇದ್ದೇ ಆಯಿತು, ಸ್ನಾನ ಆಯಿತು, ದೇವರ ಆಶೀರ್ವಾದ ಸಿಕ್ತು. So everything is done. ತುಂಬ ಪೀಸ್ಫುಲ್ ಆಗಿತ್ತು place. We had a good time. ಒಳ್ಳೆ ಕ್ಯಾಂಪಿಂಗ್ ಎಕ್ಸ್ಪೀರಿಯನ್ಸ್ ಆಯಿತು. ರಾತ್ರಿ ಎಲ್ಲ ಒಳ್ಳೆ ಸೌಂಡ್ಗಳು, ಗೆಜ್ಜೆ ಸದ್ದು ಕೇಳಿಸ್ಕೊಂಡ್ವಿ. ಆ್ಯಂಡ್ the best part ಏನಪ್ಪ ಅಂದರೆ, ಒಂದು ಸ್ವಲ್ಪ ಆ್ಯಂಗ್ಸೈಟಿ, ಭಯ ಇತ್ತು ಒಳಗಡೆ. ಯಾಕಂದರೆ ಫಸ್ಟ್ ಟೈಮ್ ಕ್ಯಾಂಪಿಂಗ್ ಮಾಡಿದ್ದಲ್ವಾ, ಒಂಥರ ಭಯ ಇತ್ತು. ಬಟ್ ಗುಡ್ ಎಕ್ಸ್ಪೀರಿಯನ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ guys. One of the beautiful ಎಕ್ಸ್ಪೀರಿಯನ್ಸ್ನ ನಮ್ದಾಗಿಸ್ಕೊಂಡು ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಎಲ್ರಿಗೂ thank you so much. ಎಲ್ಲರೂ ಎಷ್ಟು ಚೆನ್ನಾಗಿ ಸಪೋರ್ಟ್ ಕೊಟ್ಟಿದ್ದೀರಾ ಈ ಒಂದು ಎಲ್ಲ ವೀಡಿಯೋಸ್ ಏನು ಇಲ್ಲಿವರೆಗೂ ನಾವು ಹಾಕಿದ್ದೀವಿ ಈ ಒಂದು ಸೀಸನ್ಗೆ. Thank you so much ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋಲಿ ಸಿಗೋಣ. ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ ಗೈಸ್. ಜೈ ಆಂಜನೇಯ.